Guarantee guarantee guarantee. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾವಿವತ್ತು ಮೆಜೆಸ್ಟಿಕ್ನಲ್ಲಿದ್ದೀವಿ. ಮೆಜೆಸ್ಟಿಕ್ ಅಂತಂದರೆ ಸಾವಿರಾರು ಜನ ದಿನಕ್ಕೆ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಈ ಕಡೆಯಿಂದ ಆ ಕಡೆಗೆ ರೋಡ್ ಕ್ರಾಸ್ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಆಗುತ್ತೆ ಅಂತ ಅಲ್ಲಲ್ಲಿ ಈ ಸ್ಕೈ ವಾಕ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಪಾಪ ವಯಸ್ಸಾದವರು ಸ್ಟೆಪ್ಸ್ ಹತ್ತಕ್ಕಾಗಲ್ಲ ಅಂತ ಹೇಳಿ ಅದೇ ಬಿಲ್ಡಿಂಗ್ಗಳಲ್ಲಿ, ಅಂದರೆ ಆ ಸ್ಕೈ ವಾಕ್ನಲ್ಲಿ ಲಿಫ್ಟ್ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಆದರೆ ಎಷ್ಟರ ಮಟ್ಟಿಗೆ ಲಿಫ್ಟ್ಗಳು ವರ್ಕ್ ಆಗ್ತಾ ಇದೆ ಅನ್ನೋ ರಿಯಾಲಿಟಿ ಚೆಕ್ ಮಾಡೋಣ ಅಂತ ಇವತ್ತು ಬಂದಿದ್ರೆ, ಇಲ್ಲಿ ಅದು ಮೆಜೆಸ್ಟಿಕ್ನ ಸೆಂಟರ್ ಆಫ್ the ರೋಡಲ್ಲಿ ಲಿಫ್ಟು ಕಂಪ್ಲೀಟಾಗಿ ವರ್ಕ್ ಆಗ್ತಾ ಇಲ್ಲ. ವರ್ಕ್ ಆಗೋದು ಬಿಡಿ, ಲಿಫ್ಟ್ ಹತ್ರಕ್ಕೆ ಎಂಟ್ರಿನೂ ಇಲ್ಲ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಕಂಬಿಗಳನ್ನೆಲ್ಲ ಹಾಕಿಟ್ಟಿದ್ದಾರೆ, ಒಳಗೆ ಹೋಗೋದಕ್ಕೂ ಆಗೋದಿಲ್ಲ. ಹಾಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಲಿಫ್ಟು. ವರ್ಕ್ ಆಗದೇ ಇರುವಂತಹ ಲಿಫ್ಟ್ಗಳನ್ನು ನಮ್ಮ ರಾಜ್ಯ ಸರ್ಕಾರಗಳು ನಮಗೆ ಕೊಡ್ತಾ ಇರೋವಂಥದ್ದು. ಇದನ್ನು ಎಷ್ಟರ ಮಟ್ಟಿಗೆ ಪರಿಗಣಕ್ಕೆ ತಗೊಳ್ತಾರೆ ಅನ್ನೋದು ಕೂಡ ಐಡಿಯಾ ಇಲ್ಲ. ಯಾಕಂತ ಹೇಳಿದ್ರೆ ವಯಸ್ಸಾದವ್ರು ಇರ್ತಾರೆ, ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದಿರೋರು ಇರ್ತಾರೆ. ಯಾಕಂದರೆ ಇಲ್ಲಿ ಬಸ್ ಸ್ಟಾಪ್ ಇದೆ, ರೈಲ್ವೆ ಸ್ಟೇಷನ್ ಇದೆ, ಸಾಕಷ್ಟು ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅಂಥವ್ರು ರೋಡ್ ಕ್ರಾಸ್ ಮಾಡಬೇಕು ಅಂತ ಹೇಳಿದಾಗ ಲಿಫ್ಟ್ಗಳ ಮೊರೆ ಹೋಗ್ತಾರೆ. ಆದರೆ ಇಲ್ಲಿ ನಮ್ಮ ಬೆಂಗಳೂರಿನಂತಹ ಈ ನಗರದಲ್ಲಿ ಲಿಫ್ಟ್ಗಳು ವರ್ಕೇ ಆಗ್ತಾ ಇಲ್ಲ. ಅದು ಸ್ಕೈ ವಾಕ್ಗಳು. ಈಗ ಸ್ಟೆಪ್ಸ್ ಹತ್ತಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ತಾನೇ ಈ ಲಿಫ್ಟ್ಗಳ ವ್ಯವಸ್ಥೆ ಮಾಡಲಾಗಿರುತ್ತೆ. ಆದರೆ ಇಂಥ ಲಿಫ್ಟ್ಗಳು ವರ್ಕ್ ಆಗಲ್ಲ ಅಂತಂದಾಗ ಏನಕ್ಕೆ ಇಟ್ಟಿದ್ದೀರಾ? ಅಲ್ಲಿ ನೋಡಿ, ವಯಸ್ಸಾದವ್ರು ಕೂಡ ಅಲ್ಲಿ ಮಕ್ಕಳನ್ನ ಎತ್ಕೊಂಡು ಹತ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನೀವು ನೋಡ್ಬೋದು. ಈ ಥರ ಲಗೇಜ್ಗಳಿದ್ರೂ ಸಹ ನಾವು ಲಿಫ್ಟ್ ಮೊರೆ ಹೋಗೋದಕ್ಕೆ ಆಗೋದೇ ಇಲ್ಲ. ಯಾಕಂದರೆ ವರ್ಕಿಂಗ್ ಕಂಡೀಷನಲ್ಲಿ ಇದ್ದರೆ ತಾನೇ ನಾವು ಲಿಫ್ಟ್ಗಳನ್ನು ಯೂಸ್ ಮಾಡೋಕ್ಕಾಗೋದು. ವರ್ಕಿಂಗ್ ಕಂಡೀಷನಲ್ಲೇ ಇಲ್ಲ ಅಂತ ಅಂದಾಗ ಲಿಫ್ಟ್ನ ಹೇಗೆ ಯೂಸ್ ಮಾಡೋಕ್ಕಾಗತ್ತೆ? ವಯಸ್ಸಾದವ್ರು ಕೂಡ ಲಿಫ್ಟ್ ಬಿಟ್ಟು ಸ್ಟೆಪ್ಸ್ನ ತಗೊಂಡು ಹತ್ತಿ ಇಳಿಬೇಕಾಗತ್ತೆ. ಅವ್ರಿಗೆ ಮಂಡಿ ನೋವಿದ್ರೂ ನಮ್ಮ ಸರ್ಕಾರ ಕೇಳಲ್ಲ. ಅವ್ರಿಗೇನೇ ಪಾಪ ಕೈ ಕಾಲು ನೋವು ಇದ್ದೇ ಇರುತ್ತೆ ಸಾಮಾನ್ಯವಾಗಿ ವಯಸ್ಸಾಗಿದೆ ಅಂತ ಹೇಳಿದ್ರೆ. ಇನ್ನು ಮಕ್ಕಳನ್ನ ಎತ್ಕೊಂಡು ನಾವು ಆ ಲಿಫ್ಟ್ ಇಲ್ಲದೆ ಸ್ಟೆಪ್ಸ್ನ ಹತ್ಕೊಂಡು ಹೋಗಬೇಕು ಅಂದರೆ ತುಂಬ ಕಷ್ಟ. ಇದು ಮೆಜೆಸ್ಟಿಕ್ನಲ್ಲಿ ಇರುವಂತಹ ಸ್ಕೈ ವಾಕ್, ಮೇನ್ ರೋಡ್ನಲ್ಲೇ ಇರುವಂತಹ ಸ್ಕೈ ವಾಕ್ ಇದು. ರೈಲ್ವೆ ಸ್ಟೇಷನ್ ಆಪೋಸಿಟ್, ಬಸ್ ಸ್ಟಾಪ್ಗೆ ಆಪೋಸಿಟ್ ಇರುವಂತಹ ಸ್ಕೈ ವಾಕ್ ಇದು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.